ಇನ್ನು ಬಗಿದಷ್ಟು ಬಯಲಾಗ್ತಾ ಇದೆ ನಟಿ ರನ್ಯಾ ಚಿನ್ನದ ಜಾಲ. ಚಿನ್ನ ಮಾರಾಟಕ್ಕೆ ರನ್ಯಾ ರಾವ್ ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿದ್ರು. ತರುಣ್ ವಿಚಾರಣೆಯ ವೇಳೆ ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗಿದೆ. ಅಧಿಕಾರಿಗಳ ಮುಂದೆ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ ತರುಣ್. ತನಿಖೆಯ ಹಂತದಲ್ಲಿ ಬೇರೆ ಬೇರೆ ಮಾಹಿತಿಗಳು ಹೊರಬರ್ತಾ ಇದೆ. ರನ್ಯಾ ಚಿನ್ನದ ಜಾಲದಲ್ಲಿ ಯಾವ ರೀತಿಯಾಗಿ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ರು ಚಿನ್ನ ಮಾರಾಟಕ್ಕಾಗಿ ಅನ್ನೋದು ಗೊತ್ತಾಗ್ತಾ ಇದೆ. ಆಕೆಯ ಗೆಳೆಯ ತರುಣ್ ವಿಚಾರಣೆಯನ್ನ ಮಾಡಿದಂತ ಸಂದರ್ಭ ಒಂದಷ್ಟು ವಿಚಾರಗಳು ಹೊರಬರ್ತಾ ಇದೆ. ಚಿನ್ನ ಮಾರಾಟಕ್ಕೆ ಇವ್ರು ಏನ್ ಮಾಡ್ತಾ ಇದ್ರು, Dubai ನಿಂದ ಹೇಗ್ ಸಾಗಿಸ್ತಾ ಇದ್ರು, Dubai ನಲ್ಲಿ ಚಿನ್ನವನ್ನ ಹೇಗ್ ಖರೀದಿ ಮಾಡ್ತಾ ಇದ್ರು, ಜೊತೆಗೆ ಯಾರಿಂದ ಖರೀದಿ ಮಾಡ್ತಾ ಇದ್ರು, ಯಾವ ಹಣವನ್ನ ಬಳಸ್ತಾ ಇದ್ರು, ಇವೆಲ್ಲಾ ಮಾಹಿತಿಗಳು ಕೂಡ ರಿವೀಲ್ ಆಗ್ತಾ ಇದೆ ತನಿಖೆಯಲ್ಲಿ. ಮೂರು ತನಿಖಾ ಸಂಸ್ಥೆಗಳು ಎಂಟರ್ ಆಗಿದೆ ಇದೇ ಕೇಸ್ನಲ್ಲಿ. ನೋಡಿ, ಚಿನ್ನ ಮಾರಾಟಕ್ಕೆ Dubai ನಲ್ಲೇ ಕಂಪನಿಯನ್ನ ಸ್ಥಾಪನೆ ಮಾಡಿರ್ತಾರೆ. ಕಂಪನಿ ಸ್ಥಾಪಿಸಿದ್ದಂತ ರನ್ಯಾ ಹಾಗೆ ಅವರ ಗೆಳೆಯ ತರುಣ್ ಚಿನ್ನ ಆಮದು ಮಾಡಿಕೊಳ್ಳೋದಕ್ಕೆ ಹಾಗೆ ರಫ್ತಿಗಾಗಿ ಸ್ನೇಹಿತರಿಂದ ಕಂಪನಿ ಕೂಡ ತೆರೆಯಲಾಗಿತ್ತು. ಚಿನ್ನದ ದಂಧೆಯ ಕಪ್ಪು ಹಣ ವೈಟ್ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿತ್ತು. ವೈರಾ ಡೈಮಂಡ್ಸ್ ಟ್ರೇಡಿಂಗ್ ಹೆಸರಿನಲ್ಲಿ ಕಂಪನಿ ತೆರೆಯಲಾಗಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅಧಿಕೃತವಾಗಿ Dubai ನಲ್ಲಿ ಈ ಕಂಪನಿಯನ್ನ ಓಪನ್ ಮಾಡಿರ್ತಾರೆ. ಚಿನ್ನ ಖರೀದಿಸಿ ವಿದೇಶಿ ಕರೆನ್ಸಿಯಲ್ಲಿ ಪಾವತಿಸಲಾಗ್ತಾ ಇತ್ತು. ಬ್ಲ್ಯಾಕ್ ಅಂಡ್ ವೈಟ್ ದಂಧೆ ಕೂಡ ಇದು ಇಂಡೈರೆಕ್ಟ್ ಆಗಿ. ನೋಡಿ, ಚಿನ್ನದ ಮಾರಾಟಕ್ಕಾಗಿ Dubai ನಲ್ಲೇ ಇವರು ಕಂಪನಿಯನ್ನ ಸ್ಥಾಪನೆ ಮಾಡಿರ್ತಾರೆ ತರುಣ್ ಹಾಗೆ ರನ್ಯಾ. ಚಿನ್ನವನ್ನ ಇಂಪೋರ್ಟ್ ಹಾಗೆ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಇವ್ರುಗಳೇ ಒಂದು ಕಂಪನಿಯನ್ನ ಸ್ಥಾಪಿಸಿರ್ತಾರೆ. ಇಡಿ ಅಧಿಕಾರಿಗಳಿಂದ ಕಂಪನಿಯ ವಹಿವಾಟನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ತರುಣ್ ವ್ಯವಹಾರದ ಮೇಲೂ ಕೂಡ ಇಡಿ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ತರುಣ್ ಬ್ಯಾಂಕ್ ಡೀಟೇಲ್ಸ್ ಅನ್ನ ಜಾಲಾಡ್ತಾ ಇದ್ದಾರೆ ಇಡಿ. ಡಿಆರ್ಐ ತನಿಖೆ ವೇಳೆ ಹವಾಲಾ ಮೂಲಕವಾಗಿ ವ್ಯವಹಾರ ಆಗಿರೋದು ಕೂಡ ಬಹಿರಂಗ ಆಗ್ತಾ ಇದೆ. ಈ ಆಧಾರದ ಮೇಲೆ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ವಶಕ್ಕೆ ಪಡೆಯಲಿದ್ದಾರೆ ಇಡಿ ಅಧಿಕಾರಿಗಳು. ರನ್ಯಾ ಹಾಗೆ ತರುಣ್ ಇಬ್ಬರ ವಿಚಾರಣೆಯನ್ನ ಕೂಡ ಇಡಿ ಅಧಿಕಾರಿಗಳು ನಡೆಸುವಂತ ಎಲ್ಲಾ ಸಾಧ್ಯತೆಗಳಿದೆ. ಹಣದ ವ್ಯವಹಾರಗಳು ಅಷ್ಟು ಮಟ್ಟಿಗೆ ಆಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪ್ರದೀಪ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರದೀಪ್, ಡಿಆರ್ಐ ಆಯ್ತು, ಸಿಬಿಐ ಆಯ್ತು, ಇದೀಗ ಇಡಿ ಅಖಾಡಕ್ಕೆ ಇಳಿದಾಗಿದೆ. ವ್ಯವಹಾರಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಇನ್ನೇನ್ ತನಿಖೆ ಆರಂಭ ಆಗಬೇಕು, ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ ಪ್ರದೀಪ್?
ಚೈತ್ರ, Dubai ಯಿಂದ ನಟಿ ರನ್ಯಾ ಅವರು ಏನು ಸ್ಮಗ್ಲಿಂಗ್ ವಿಚಾರವಾಗಿ ಅರೆಸ್ಟ್ ಆಗಿ ಈಗ ಜೈಲಿನಲ್ಲಿದ್ದಾರೆ. ಈ ಸಂಬಂಧ ಈಗ ಡಿಆರ್ಐ ಅಧಿಕಾರಿಗಳು ಮತ್ತು ಸಿಬಿಐ ಅಧಿಕಾರಿಗಳು ಒಂದು ಕಡೆ ತನಿಖೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಇಡಿಯ ಸುರುಳಿಯೂ ಸಹ ಆಕೆಗೆ ಸುತ್ತಕೊಂಡಿರುವಂತದ್ದು. ಇದಕ್ಕೆ ಪ್ರಮುಖ ಕಾರಣ ಆಕೆಯ ಸ್ನೇಹಿತ ತರುಣ್ ಕೊಂಡೂರಿನಿದ್ದಾನೆ. ಈತನನ್ನ ಡಿಆರ್ಐ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿದಾಗ ಸಾಕಷ್ಟು ವಿಚಾರಗಳು ಬಯಲಾಗಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಕೆ ಮತ್ತು ಈತನ ಸ್ನೇಹಿತ ಅಂದ್ರೆ ಈ ಏನು ಡಿ ಆರ್ I ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದಂತಹ ತರುಣ್ ಕೊಂಡೂರು ಈ ಇಬ್ರು ಸಹ ಸ್ನೇಹಿತರಾಗಿ Dubai ಯಲ್ಲಿ ಒಂದು ವೈರಾ ಡೈಮಂಡ್ಸ್ ಎಂ ಟ್ರೇಡಿಂಗ್ ಕಂಪನಿ ಒಂದು ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿರ್ತಾರೆ. ಈ ಕಂಪನಿಯ ಮೂಲ ಉದ್ದೇಶವೇ ಈ ಒಂದು ಹವಾಲಾ ಹಣವೇನಿದೆ ಇದು ಕಪ್ ವೈಟ್ ಅಂಡ್ ಬ್ಲ್ಯಾಕ್ ಮಾಡುವ ಉದ್ದೇಶ. ಈ ಕಾರಣಕ್ಕಾಗಿ ಅಲ್ಲಿನ ಚಿನ್ನವನ್ನ ಆಮದು ಮತ್ತು ರಫ್ತು ಈ ಒಂದು ನೆಪದಲ್ಲಿ ಒಂದು ಕಂಪನಿಯನ್ನ ಪ್ರಾರಂಭಿಸಿದಂತಹ ಇವರಿಬ್ಬರು ಕೂಡ ಅಲ್ಲಿ ವಿದೇಶಿ ಕರೆನ್ಸಿಗಳ ಮೂಲಕವೇ ಅಲ್ಲಿನ ವ್ಯವಹಾರಗಳನ್ನ ನಡೆಸ್ತಾ ಇದ್ರು. ಆದ್ರೆ ಅಲ್ಲಿ ಬಂದಂತಹ ಹಣ ಮತ್ತು ಇಲ್ಲಿ ಒಂದು ಏನು ಹಣ ಬರ್ತಾ ಇತ್ತು ಸ್ಮಗ್ಲಿಂಗ್ ಇದೆಲ್ಲವನ್ನು ಸಹ ಅಲ್ಲಿ ಇನ್ವೆಸ್ಟ್ ಅನ್ನ ಮಾಡಿ ಅದನ್ನ ಬ್ಲ್ಯಾಕ್ ಮನಿಯನ್ನ ವೈಟ್ ಆಗಿ ಮಾಡ್ಕೋತಿರುವಂತಹ ಒಂದು ಮಾಹಿತಿ ಡಿ ಆರ್ I ಅಧಿಕಾರಿಗಳ ಮುಂದೆ ಈ ತರುಣ್ ಕೊಂಡೂರೆ ಬಿಚ್ಚಿಟ್ಟಿರುವಂತದ್ದು. ಸದ್ಯ ಈ ಸಂಬಂಧ ಈಗ ಮಾಹಿತಿಯನ್ನ ಕಲೆ ಹಾಕಿರುವಂತಹ ಇಡಿ ಅಧಿಕಾರಿಗಳು, ಯಾಕಂತ ಹೇಳಿದ್ರೆ ಈ ಒಂದು ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಬಂದಿರೋದ್ರಿಂದ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ಸಹ ತನಿಖೆಯನ್ನ ಮಾಡ್ತಾ ಇರೋದು. ಹೀಗಾಗಿ ಡಿ ಆರ್ I ಅಧಿಕಾರಿಗಳಿದ್ದ ಸ್ಮಗ್ಲಿಂಗ್ ವಿಚಾರ ಮತ್ತು ಈ ಒಂದು ಅಕ್ರಮ ಹಣ ವರ್ಗಾವಣೆ ಏನಿದೆ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕಿರುವಂತಹ ಇಡಿ ಅಧಿಕಾರಿಗಳು ಸದ್ಯ ಈ ಕಂಪನಿಯ ವಹಿವಾಟುಗಳ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ಕಂಪನಿ ಯಾವಾಗ ಸ್ಥಾಪನೆ ಆಯಿತು ಮತ್ತು ಎಷ್ಟು ಇದುವರೆಗೆ ಇದೊಂದು ಹಣದ ವರ್ಗಾವಣೆ ಆಗಿದೆ, ಎಷ್ಟು ಪ್ರಮಾಣದಲ್ಲಿ ವ್ಯವಹಾರವನ್ನ ಈ ಕಂಪನಿ ಮಾಡ್ತಾ ಇತ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಇಡಿಗೆ ಸಿಗಬೇಕಾಗಿದೆ. ಈ ಕಾರಣಕ್ಕಾಗಿ ಆ ಕಂಪನಿಯ ವಹಿವಾಟನ್ನ ಒಂದು ಕಡೆ ಆ ಪರಿಶೀಲನೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ತರುಣ್ನ ಅಕೌಂಟ್ ಏನಿತ್ತು ಎಲ್ಲಾ ಒಂದು ಅಕೌಂಟ್ ನ ವಿವರಗಳನ್ನು ಸಹ ಪರಿಶೀಲನೆ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ರನ್ಯಾಯಿಂದ ತರುಣ್ ಬಂದಿರೋದಾಗಿರ್ಬೋದು ಅಥವಾ ತರುಣಿಂದ ರನ್ಯಾಗೆ ಹೋಗಿರಬಹುದಾಗಿರ್ಬೋದು. ಜೊತೆಗೆ ಬೇರೆ ಬೇರೆ ವ್ಯಕ್ತಿಗಳಿಗೆ ಈ ಅಕೌಂಟ್ಗಳಿಂದ ತರುಣ್ ಅಕೌಂಟ್ಗಳಿಂದ ಹಣ ಹೋಗಿರೋದು ಬಂದಿರೋದು ಎಲ್ಲವನ್ನು ಸಹ ಇಡಿ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಸದ್ಯಕ್ಕೆ ಈ ಇಬ್ಬರನ್ನು ಸಹ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದು, ಅಂದ್ರೆ ಡಿ ಆರ್ I ಈಗ ಆಕೆಯನ್ನ ಬಂಧಿಸಿ ಜೈಲಿಗೆ ಬಿಟ್ಟಿರುವಂತದ್ದು.
Okay
ಈ ಸದ್ಯ ತರುಣ್ ಮಾತ್ರ ಡಿ ಆರ್ I ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾನೆ. ಸದ್ಯ ಸಿಬಿಐ ಅಧಿಕಾರಿಗಳ ತದನ ನಂತರ ಇಡಿ ಅಧಿಕಾರಿಗಳು ಕೂಡ ಇಬ್ಬರನ್ನು ವಶಕ್ಕೆ ಪಡೆದು ಈ ಒಂದು ಹಣ ಅಕ್ರಮ ವರ್ಗಾವಣೆ ಏನಿದೆ ಈ ಸಂಬಂಧ ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆ ಇರುವಂತದ್ದು. Chaitra.
okay thank you Pradeep ಮಾಹಿತಿಗಾಗಿ.